ಚಿಕ್ಕಣ್ಣ, ನೀವೇನು ಯೋಚನೆ ಮಾಡ್ಬಿಡ್ಕಣಪ್ಪ. ನೀವು ಎಷ್ಟು ಬೇಗ ಗುಣ ಆಗ್ತೀರಾ ಅಂದರೆ ನೀವೇ ಆಶ್ಚರ್ಯ ಪಡಬೇಕು, ಅಷ್ಟು ಬೇಗ ಗುಣ ಆಗ್ಬಿಡ್ತೀರಾ. ಎಷ್ಟೋ ವರ್ಷಗಳ ಕಾಲ ನೆನಪಿನ ಶಕ್ತಿ ಕಳ್ಕೊಂಡಿರ್ತಾರಲ್ಲ ಪೇಷಂಟು, ಅವರೆಲ್ಲ ನನ್ನ ಕೈಯಿಂದ ಗುಣಮುಖರಾಗಿದ್ದಾರೆ. ಇನ್ನು 2-3 ದಿನದಲ್ಲಿ ನೀನು ನೆನಪಿನ ಶಕ್ತಿ ಕಳ್ಕೊಂಡಿದ್ಯಾ, ನೀನು ಗುಣ ಆಗಲ್ವಾ ಹೇಳಪ್ಪ. ಡಾಕ್ಟರ್, ಹೇಗಾದ್ರೂ ಮಾಡಿ ನಮ್ಮ ಭಾವ ಸರಿ ಹೋಗ್ಬಿಟ್ರೆ ಸಾಕು. ನನ್ನ ತಂಗಿ ಕಷ್ಟನ ನೋಡೋಕ್ಕಾಗ್ತಿಲ್ಲ. ನಮ್ಮ ಹತ್ರನೇ ವಿಷಯಗಳನ್ನ ಮುಚ್ಚಿಟ್ಬಿಟ್ಟಿದ್ಲು, ಎಲ್ಲಿ ನಮಗೆ ನೋವಾಗ್ಬಿಡುತ್ತೋ ಅಂತ. ದಯವಿಟ್ಟು ಡಾಕ್ಟರ್, ಹೇಗಾದ್ರೂ ಮಾಡಿ ಸರಿ ಮಾಡಿಬಿಡಿ. ರವಿ ಅವರೇ, ನನ್ನ ಬಗ್ಗೆ ನಂಬಿಕೆ ಇಲ್ವಾ ನಿಮಗೆ? ಇವತ್ತು operation success ಆಗಲಿಲ್ಲ ಅಂದರೆ ಕೇಳಿ. ಏನಮ್ಮ ಶಿಲ್ಪ, ಎಷ್ಟು ಧೈರ್ಯವಂತೆ ಇದ್ದೆ ನೀನು ಮುಂಚೆ ಎಲ್ಲ. ನಾನು ನಿನ್ನ ಮುಂಚೆಯಿಂದ ನೋಡಿದ್ದೀನಿ, ನಾನು ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಅಲ್ವಾ? ನೀನೇ ಹಿಂಗೆ ಧೈರ್ಯ ಇಟ್ಬಿಟ್ರೆ ಹೇಗಮ್ಮ? ಹಾಂ, ಧೈರ್ಯವಾಗಿರು, ಹುಷಾರಾಗ್ತಾರೆ ನಿಮ್ಮ ಯಜಮಾನ್ರು. ನೀವಿಬ್ಬರು ಹೇಗೆ ಜೋಡಿ ಹಕ್ಕಿಗಳ ಥರ ಇದ್ರಿ, ನನಗೆ ಗೊತ್ತಿಲ್ವಾ?
ಹೌದು ಡಾಕ್ಟ್ರೆ, ದಯವಿಟ್ಟು ದಯವಿಟ್ಟು ಸರಿ ಮಾಡಿಕೊಟ್ಬಿಡಿ ಅವರನ್ನ. ಅವ್ರು ಯಾವಾಗಲೂ ನನ್ನ ಜೊತೆ ಪ್ರೀತಿಯಿಂದ ತಮಾಷೆ ಮಾಡ್ಕೊಂಡಿದ್ರೇ ನನಗೆ ಖುಷಿ. ಅವರು ನನ್ನ ಜೊತೆ ಮಾತಾಡೋದೇ ಬಿಟ್ಬಿಟ್ಟಿದ್ದಾರೆ.
ಹಾಂ, ನೆನಪಿನ ಶಕ್ತಿ ಇಲ್ದಿದ ಮೇಲೆ ಹೇಗಮ್ಮ ಮಾತಾಡ್ತಾರೆ? ಎಲ್ಲ ಸರಿ ಹೋಗುತ್ತೆ. ಇವತ್ತು ಆಪ್ರೇಷನ್ ಚೆನ್ನಾಗಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳಿ. ನಾವು ನಮ್ಮ ಪ್ರಯತ್ನ ಮಾಡ್ತೀವಿ, ಹಾಗೆ ಆಗುತ್ತೆ. ಪ್ರಯತ್ನ ತಕ್ಕ ಫಲ ಕೊಟ್ಟೆ ಕೊಡ್ತಾನೆ ದೇವರು. ಸಿಸ್ಟರ್, ಇವ್ರನ್ನ ಡ್ರೆಸ್ ಅಪ್ ಮಾಡಿಬಿಟ್ಟು ಆಪ್ರೇಷನ್ ರೂಮಿಗೆ ಕರ್ಕೊಂಡೋಗಿ.
ಓಕೆ ಸರ್, ಬನ್ನಿ ಬನ್ನಿ ಚಿಕ್ಕಣ್ಣವರೇ. ಡಾಕ್ಟರ್, ಚಿಕ್ಕಣ್ಣ ಸರಿ ಹೋಗಿ ಹೋಗ್ತಾರಲ್ವಾ? ಏನು ಸಮಸ್ಯೆ ಆಗಲ್ಲ ತಾನೆ?
ಇಲ್ಲಮ್ಮ, ಏನೂ ಆಗೋದಿಲ್ಲ. ಇದೊಂದು ಚಿಕ್ಕ ಆಕ್ಸಿಡೆಂಟ್, ತಲೆಗೆ ಪೆಟ್ಟು ಬಿದ್ದಿರೋದ್ರಿಂದ ಹೀಗಾಗಿರುತ್ತೆ ಅಷ್ಟೇ. ಸರಿ, ಟೈಮ್ ಆಯಿತು ನನಗೆ, ನಾನು ಆಪ್ರೇಷನ್ ಥಿಯೇಟರ್ಗೆ ಹೋಗ್ತೀನಿ. ನೀವೆಲ್ಲ ಇಲ್ಲೇ ವೆಯ್ಟ್ ಮಾಡ್ತೀರಿ. ಆದಷ್ಟು ಬೇಗ ಗುಡ್ ನ್ಯೂಸ್ ಸಿಗುತ್ತೆ.
ಅದಕ್ಕೆ ಇವರು ಸರಿ ಹೋಗಿ ಹೋಗ್ತಾರಲ್ವಾ? ಅದಕ್ಕೆ ಏನು ತೊಂದರೆ ಆಗೋದಿಲ್ಲ ಅಲ್ವಾ ಇವ್ರಿಗೆ? ಏನಾಗಲ್ಲ ಶಿಲ್ಪ, ಧೈರ್ಯವಾಗಿರು, ಏನಾಗೋದಿಲ್ಲ ಚಿಕ್ಕಣ್ಣಂಗೆ. ಅವ್ರಿಗೆ ಜ್ಞಾನ ಬಂದ ತಕ್ಷಣ ಅವ್ರು ಮೊದಲು ಕೇಳೋದು ನಿನ್ನನ್ನೇ ನೋಡ್ಕೊ, ಎಲ್ಲ ನೆನಪಿನ ಶಕ್ತಿಯವರು ಬಂದಿರುತ್ತೆ. ಯೋಚನೆ ಮಾಡಬೇಡ. ನಾವು ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ, ನಮ್ಮ ಕೆಲಸ ನಾವು ಮಾಡೋಣ. ಹೌದು ಶಿಲ್ಪ, ನಮ್ಮ ಪ್ರಾರ್ಥನೆ ನಾವು ಮಾಡೋಣ. ಅವ್ರಿಗೆ ಆದಷ್ಟು ಬೇಗ ನೆನಪಿನ ಶಕ್ತಿ ಬರಲಿ, ಗುಣ ಆಗಲಿ ಅನ್ನೋದೇ ನನ್ನ ಆಸೆ. ನೀವೆಲ್ಲ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತು, ಆದರೆ ಇದರಲ್ಲಿ ನಂದೇನೂ ಇಲ್ಲ. ಒಬ್ಬ ಮನುಷ್ಯರಾಗಿ ನನ್ನ ಕರ್ತವ್ಯ ಮಾಡಿದೆ ಅಷ್ಟೆ. ಅವ್ರ ಪರಿಸ್ಥಿತಿ ಹೀಗಿರೋದ್ರಿಂದ ಅವ್ರ ಜೊತೆಲೇ ಇರ್ಬೇಕಾಯ್ತು. ಏನೇನೆಲ್ಲ ಆಯ್ತು ಅಂತ ಮನೆಯಲ್ಲಿ ನಿನ್ಗೆ ಗೊತ್ತಲ್ವಾ? ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ನನ್ನಿಂದ ಏನಾದರೂ ನಿನ್ನ ಮನ್ಸಿಗೆ ನೋವಾಗಿದ್ರೆ ನನಗೆ ಗೊತ್ತು ನಿನ್ಗೆ ತುಂಬಾನೇ ನೋವಾಗಿರತ್ತೆ ಅಂತ. ಆದರೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ? ಹೌದು, ನನಗೂ ಗೊತ್ತು ಮನೇಲಿ ಯಾವ ರೀತಿ ಇತ್ತು ಪರಿಸ್ಥಿತಿ ಅಂತ. ಅವರಂತೂ ನಿನ್ನನ್ನು ಒಂದು ಕ್ಷಣ ಕೂಡ ಬಿಡ್ತಿರ್ತಿರ್ಲಿಲ್ಲ. ನೀನ್ ತಾನೇ ಏನು ಮಾಡೋಕ್ಕಾಗುತ್ತೆ? ಹೋಗ್ಲಿ ಬಿಡು. ಇವಾಗಾದ್ರೂ ಅವ್ರು ಸರಿ ಹೋದ್ರೆ ನನಗಷ್ಟೇ ಸಾಕು. ನಾನು ಕೂಡ ಅದಕ್ಕೆ ಕಾಯ್ತಾ ಇದ್ದೀನಿ. ಏನಾಗೋದಿಲ್ಲ, ಎಲ್ಲರೂ ಧೈರ್ಯವಾಗಿರಿ.
ಡಾಕ್ಟರ್ ಹೇಗಿದ್ದಾರೆ? ಹೇಗಿದ್ದಾರೆ ಬಾಬಾ?
ಹೇಗಿದ್ದಾರೆ ಡಾಕ್ಟರ್? ಹೇಗಿದ್ದಾರೆ ಅವರು? ಆರಾಮಾಗಿದ್ದಾರೆ ತಾನೆ?
ಈ ಡಾಕ್ಟರ್ ವಿಠಲ್ ಅಂದ್ರೆ ಏನು ಅನ್ಕೊಂಡಿದ್ದೀರಾ? ಒಂದು ಸರಿ ಕೈ ಇಟ್ಟರೆ ಸಾಕು, ಸಕ್ಸಸ್ ಆಗದಿರೋ ಮಾತೇ ಇಲ್ಲ. <laughs> ಯಾಕೆ ಸುಮ್ಮನೆ ನಿಮ್ಗೆ ಗಾಬರಿ? ಸಕ್ಸಸ್ ಆಯಿತು ರವಿ ಅವರೇ, operation success. ಚಿಕ್ಕಣ್ಣವ್ರಿಗೆ ಜ್ಞಾನ ಬಂದಿಲ್ಲ ಇನ್ನೂ. ಜ್ಞಾನ ಬಂದ ತಕ್ಷಣ ನೀವು ನೋಡ್ಬೋದು, ನಿಮ್ಮನ್ನೆಲ್ಲ ಖಂಡಿತವಾಗ್ಲೂ ಗುರ್ತು ಹಿಡ್ದೇ ಹಿಡಿತಾರೆ. ಇದು ನನ್ನ ಪ್ರಾಮಿಸ್.
ಹೌದಾ ಡಾಕ್ಟ್ರೇ? ಅಯ್ಯೋ ದೇವ್ರೆ, ಹೇಗೋ ಕಣ್ಬಿಟ್ನಲ್ಲ. ಶಿಲ್ಪ, ನಾನು ಹೇಳಿಲ್ವಾ? ನಾನು ಹೇಳಿಲ್ವಾ ಹೇಳು? ಆ ದೇವರು ನಮ್ಮ ಪರ ಇದ್ದಾನೆ, ಆದಷ್ಟು ಬೇಗ ಚಿಕ್ಕಣ್ಣ ಗುಣ ಆಗೇ ಆಗ್ತಾರೆ ಅಂತ ನೋಡು, ಅನ್ಕೊಂಡಾಗೆ ಆಯ್ತು. ಇಲ್ಲ ಅದಕ್ಕೆ ಅವರು ನನ್ನ ನೋಡಿ ಗೊತ್ತಿಡಿಯೋವರೆಗೂ ನನಗೆ ಸಮಾಧಾನನೇ ಇಲ್ಲ, ಯಾವ ನಂಬಿಕೆನೂ ಬರೋದಿಲ್ಲ. ಅವ್ರು ನನ್ನನ್ನು ಬಾಯಿ ತುಂಬ ಶಿಲ್ಪ ಅಂತ ಕರಿಬೇಕು, ಅವಾಗಲೇ ನನಗೆ ಖುಷಿ ಆಗೋದು. ಕರೀತಾರೆ ಶಿಲ್ಪ, ಕರೀತಾರೆ. ಇನ್ನೆಷ್ಟೊತ್ತು? ಆಪರೇಷನ್ ಆಗಿದೆ, ನಾನೇ ಬರೋವರೆಗೂ ಕಾಯಕ್ಕಾಗಲ್ವಾ? ಕಾಯ್ತೀನಿ ಅದಕ್ಕೆ, ಕಾಯ್ತೀನಿ. ಬಾ ಭಗವಂತ, ಹೆಂಗೋ ನನ್ನ ಮಗ ಹುಷಾರಾಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನಮ್ಮನೆ ಎಷ್ಟು ಕಳಕಳಿಯಾಗಿತ್ತು ನಮ್ಮ ಸಂಸಾರ. ಅಬ್ಬಾ. ಡಾಕ್ಟರ್, ಚಿಕ್ಕಣ್ಣವ್ರಿಗೆ ಜ್ಞಾನ ಬಂದಿದೆ.
ಓ ಹೌದಾ? ಹಾಗಿದ್ರೆ ನಡೀರಿ. ರವಿಯವರೇ, ನೀವು ಬನ್ನಿ, ನೀವೆಲ್ಲರೂ ಬನ್ನಿ, ನೋಡ್ಬೋದು.
ನಾನು ಎಲ್ಲಿದ್ದೀನಿ? ಏನಾಗಿದೆ ನನಗೆ?
ಚಿಕ್ಕಣ್ಣ, ನಿಮ್ಗೆ ಆಪರೇಷನ್ ಆಗಿದೆ, ನೀವು ಹಾಸ್ಪಿಟಲ್ ಅಲ್ಲಿ ಇದ್ದೀರಾ. ನಾನು ಯಾರಂತ ಗೊತ್ತಾಯ್ತಲ್ವಾ?
ಯಾರು ನೀವು? ನಾನು ನಿಮ್ಮನ್ನ ಇದೇ ಮೊದಲನೇ ಸರಿ ನೋಡ್ತಿರೋದು. ಶಿಲ್ಪ, ಶಿಲ್ಪ, ಯಾರಿವರು? ಯಾಕೆ ಶಿಲ್ಪ, ಯಾಕೆ ಅಳ್ತಿದ್ಯಾ?
ರೀ, ಈ 3-4 ದಿನ ನೀವು ನನ್ನನ್ನು ಮರ್ತೇ ಹೋಗಿದ್ರಿ ಗೊತ್ತಾ? ನಿಮ್ಗೆ ಆಕ್ಸಿಡೆಂಟ್ ಆಗಿತ್ತು, ನೀವು ನನ್ನನ್ನು ಮರ್ತೇ ಹೋಗಿದ್ರಿ. ನನ್ನ ಮಾತ್ರ ಅಲ್ಲ, ಎಲ್ಲರೂ ಮರ್ತು ಹೋಗ್ಬಿಟ್ಟಿದ್ರಿ. ನನ್ಗೆ ಎಷ್ಟು ಗಾಬರಿ ಆಗ್ಬಿಟ್ಟಿದೆ ಗೊತ್ತಾ, ನೀವು ನನ್ನಿಂದ ದೂರ ಹೋಗ್ಬಿಟ್ಟಿದ್ದೀರಾ ಅಂತ. ದೇವ್ರಿದೆ ನೀನು ನಿಮ್ಮನ್ನ ನನಗೆ ಮತ್ತೆ ವಾಪಸ್ ತಂದ್ಕೊಟ್ಬಿಟ್ಟ. ಶಿಲ್ಪ, ಅಳ್ಬೇಡ, ಖುಷಿ ಪಡೋ ಟೈಮಲ್ಲಿ ಅಳ್ತಿದ್ಯಲ್ಲ. ಚಿಕ್ಕಣ್ಣ ನಿನ್ನನ್ನು ಗುರ್ತಿಡ್ದಿದ್ದಾರೆ, ಖುಷಿಯಾಗಿರೋ, ಖುಷಿ ಪಡು.
ಹೌದಾ, ನಾನು ಮರ್ತೋಗಿದ್ನಾ? ಏನು ಗೊತ್ತಿಲ್ಲ ಶಿಲ್ಪ, ಏನು ನೆನಪಿಗೆ ಬರ್ತಾ ಇಲ್ಲ. ಆಕ್ಸಿಡೆಂಟ್ ಆಗಿದ್ದೇನೋ ಅಷ್ಟೇ ನೆನಪಿರೋದು, ಆಮೇಲೆ ಏನೇನಾಯಿತು ಒಂದು ಗೊತ್ತಿಲ್ಲ. ಇವಾಗ ನಾನು ಹುಷಾರಾಗಿದ್ದೀನಲ್ವಾ?
ಹೌದಪ್ಪ ಚಿಕ್ಕಣ್ಣ, ನೀವು ಹುಷಾರಾಗೇ ಇದೆಯಾ. ನಿನ್ಗೆ ಆಪರೇಷನ್ ಮಾಡಿದ್ದು ನಾನೇನೆ. ಇವಾಗ ನೀನು ಆರಾಮಾಗಿದ್ಯಾ. ಇವತ್ತು ಬೇಕಾದ್ರೆ ಡಿಸ್ಚಾರ್ಜ್ ಆಗ್ಬಿಟ್ಟು ಹೋಗ್ಬೋದು, ಆದರೆ ವಾರಕ್ಕೊಂದ್ಸತಿ ಚೆಕಪ್ ಬರಬೇಕಾಗತ್ತೆ.
ಶಿಲ್ಪ ನೋಡು, ನೀನು ಅನ್ಕೊಂಡಂಗೆ ಆಯ್ತು. ಚಿಕ್ಕಣ್ಣ ಕೊನೆಗೂ ನಿನ್ನನ್ನೇ ಗುರ್ತಿಡಿದ್ರು. ನನಗೆ ತುಂಬ ಖುಷಿ ಆಗ್ತಿದೆ. ನಾನು ಇವತ್ತೇ ಹೊರಡ್ತೀನಿ. ದಯವಿಟ್ಟು ಕ್ಷಮಿಸು, ನನ್ನಿಂದ ನಿನ್ನ ಮನಸ್ಸಿಗೆ ತುಂಬ ನೋವಾಗಿದೆ. ಪರವಾಗಿಲ್ಲ ಪರವಾಗಿಲ್ಲ ಗೀತಾ, ಪಾಪ ನೀವು ನಮಗೋಸ್ಕರ ಇಷ್ಟು ಕಷ್ಟಪಟ್ಟಿದ್ದೀರಾ, ನಾವೇ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅನ್ಸುತ್ತೆ. ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಚಿಕ್ಕಣ್ಣವರೇ, ನಿಮ್ಮ ಆಕ್ಸಿಡೆಂಟ್ ಆದಾಗ ಅಲ್ಲಿಂದ ನಾನು ಹಾಸ್ಪಿಟ್ಲಿಗೆ ಸೇರಿಸಿದ್ದು ನಾನೇನೆ. ನನ್ನ ಹೆಸರು ಗೀತಾ ಅಂತ. ನಾನಿಷ್ಟು ದಿನ ನಿಮ್ಮನೇಲೇ ಇದ್ದೆ. ಇವಾಗ ನೀವು ಹುಷಾರಾದ್ರಲ್ಲ, ನನಗೆ ತುಂಬ ಸಂತೋಷ ಆಯಿತು. ನಾನು ಇವತ್ತು ಹೊರಡ್ತಾ ಇದ್ದೀನಿ.
ಓ ಹೌದಾ, ತುಂಬ thanks ನನ್ನ ಜೀವ ಉಳಿಸಿದ್ದಕ್ಕೆ.
<laughs> ಇರ್ಲಿ ಬಿಡಿ, ಅದು ಮನುಷ್ಯ ಧರ್ಮ ಅಲ್ವಾ.
ಸರಿ ಶಿಲ್ಪ, ನಾನಿನ್ನು ಹೊರಡ್ತೀನಿ. ಸರಿ ಆಂಟಿ, ಇಷ್ಟು ದಿನ ನಿಮ್ಮನ್ನ ಚೆನ್ನಾಗಿ ಗೋಳಿಕೊಂಡೆ ಅನ್ಸುತ್ತೆ. ನಿಮಗಂತೂ ತುಂಬಾನೇ ಕೋಪ ಬಂದಿರ್ಬೇಕಲ್ವಾ? ನನ್ನ ಸೊಸೆ ಚಕ್ಕಲ್ಲಿ ಇವಳಾರಪ್ಪ ಬಂದ್ಬಿಟ್ಟು ಈ ರೀತಿ ನನ್ನ ಮಗನ ಜೊತೆ ಇರೋದು ಅಂತ ನನಗೆ ಅರ್ಥ ಆಗುತ್ತೆ. ಯಾ, ಇರ್ಲಿ ಬಿಡವ, ಅನ್ಸಿದ್ದೇನೋ ನಿಜನೇ, ಅದು ಏನು ಮಾಡೋಕ್ಕಾಗ್ತದೆ ಹೇಳು ಪರಿಸ್ಥಿತಿ. ಹೋಲಿ ಬಿಡು, ಒಳ್ಳೇದಾಗ್ಲಿ, ಹೋಗ್ಬಿಟ್ ಬಾ. <laughs> ಸರಿ ಆಂಟಿ, ಆಯ್ತು. ಲಕ್ಷ್ಮಿ ಅಕ್ಕ, ರವೀಣ, ಹೋಗಿ ಬರ್ತೀನಿ. ಸರಿನಮ್ಮ, ಆಯ್ತು, ಹೋಗ್ಬಾ, ನಿನ್ ದೇವ್ರು ಒಳ್ಳೇದು ಮಾಡಲಿ.
ಶಿಲ್ಪ, ನಾನು ಹುಷಾರಾಗಿದ್ದೀನಲ್ಲ, ಯಾಕಿದು ಕಣ್ಣಲ್ಲಿ ನೀರು? ಕಣ್ಣೀರು ಒರ್ಸ್ಕೊ, ನನ್ನ ಕೈಲಿ ನೋಡೋಕ್ಕಾಗಲ್ಲ.
ಹ್ಞೂ, ಆಯಿತು. <laughs> ಹೆಂಗೋ ನೀನು ನೆನ್ಪಿದ್ರಲ್ಲ, ಅಷ್ಟೇ ಸಾಕು. ನಮ್ಮ ಮಗ ಕೃಷ್ಣ ಅಂತ ಹೆಸರು ಕೇಳ್ತಾ ಇದ್ದ ಗೊತ್ತಾ, ಅಪ್ಪನ ಜೊತೆ ಆಟ ಆಡಬೇಕು, ಅಪ್ಪನ ಜೊತೆ ಮಲ್ಕೊಳ್ಳೋಣ ಅಂತ. ಆದರೆ ನೀವು ನೆನಪಿನ ಶಕ್ತಿನೇ ಕಳ್ಕೊಂಡ್ಬಿಟ್ಟಿದ್ರಿ. ಅವನ್ನ ನಿಮ್ಮಿಂದ ತುಂಬ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ ನಾನು. ಅವನನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದೆ.
ಓಹ್ ದೇವ್ರೇ, ಏನಪ್ಪ ಇದು? ಸರಿ ಡಾಕ್ಟ್ರೇ, ದಯವಿಟ್ಟು ಇವತ್ತೇ ಡಿಸ್ಚಾರ್ಜ್ ಮಾಡಿ. ನಾನು ನನ್ನ ಮಗನ ಜೊತೆ ಇರಬೇಕು, ಅವನನ್ನು ನೋಡಬೇಕು.
ಇರಿ, ಸಂಜೆವರೆಗೂ ನೀವು ಇಲ್ಲಿ ಇರಲೇಬೇಕು. ಯಾಕಂದರೆ ಆಪ್ರೇಷನ್ ಆಗಿ ಒಂದು 6 ಅವರ್ಸ್ ಆದರೂ ನಾವು ಅಬ್ಸರ್ವೇಷನಲ್ಲಿ ಇರಬೇಕಾಗುತ್ತೆ. ಸಂಜೆವರೆಗೂ ಡಿಸ್ಚಾರ್ಜ್ ಮಾಡೋಕ್ಕಾಗಲ್ಲ. ಸಂಜೆ ಮೇಲೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ, ಏನು ತೊಂದರೆ ಇಲ್ಲ.
ಓಹ್, ಸರಿ ಡಾಕ್ಟ್ರೆ, ಆಯಿತು.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದರೆ ವುಮೆನ್ಸ್ ಡೇ. ನಾನು ನೋಡಿಕೊಂಡ್ರೆ ಬೆಳಿಗ್ಗೆನೇ ಮಾರ್ನಿಂಗೇ ನಿಮ್ಮೆಲ್ಲರಿಗೂ ವಿಶೇಷ ತಿಳಿಸ್ಬೇಕಾಗಿತ್ತು, ಆಗಲಿಲ್ಲ. ಹಾಗಾಗಿ ಇವತ್ತು ಸಂಜೆ ತಿಳಿಸ್ತಾ ಇದ್ದೀನಿ. ಹ್ಯಾಪಿ ವುಮೆನ್ಸ್ ಡೇ ಎಲ್ಲ ಹೆಣ್ಮಕ್ಳಿಗೂ. ಎಲ್ಲರೂ ಏನೇನು ಆಸೆ ಪಟ್ಟಿದ್ದೀರಾ ಜೀವನದಲ್ಲಿ ಎಲ್ಲ ನೆರವೇರಲಿ, ನಿಮ್ಮ ಕನಸುಗಳು ನನಸಾಗಲಿ ಅಂತ ಹಾರೈಸ್ತೀನಿ. ಹಾಗೆ ಒಂದು ವಿಷಯ ಹೇಳಬೇಕಿತ್ತು ಫ್ರೆಂಡ್ಸ್, ನಾನು ನಮ್ಮ ಈ ಲಕ್ಷ್ಮೀ ರವಿ ಸ್ಟೋರಿನ, ಒಂದು ಫ್ಯಾಮಿಲಿ ಸ್ಟೋರಿನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಸ ಸ್ಟೋರಿನ ನಿಮ್ಮ ಮುಂದೆ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯ ಏನಿದೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಈ ನಮ್ಮ ಒಂದು ಫ್ಯಾಮಿಲಿ ಸ್ಟೋರಿನ ಕ್ಲೋಸ್ ಮಾಡಿ ಹೊಸ ಫ್ಯಾಮಿಲಿ ಸ್ಟೋರಿನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅಂದರೆ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲ ಸಪೋರ್ಟು ಬೇಕು, ಒಂದು ಹೊಸ ಕತೆ ನಿಮ್ಮ ಮುಂದೆ ತರಬೇಕು ಅಂತ. ಆ ಹೊಸ ಸ್ಟೋರಿನ ನಾನು ನಾಳೆನೇ ಹಾಕ್ಬೋದು, ನಾಡಿದ್ದೇ ಹಾಕ್ಬೋದು, ಗೊತ್ತಿಲ್ಲ ಯಾವಾಗ ಹಾಕ್ತೀನಿ ಅಂತ. ಆದರೆ ಈ ಸ್ಟೋರಿನ, ಈ ಫ್ಯಾಮಿಲಿ ಸ್ಟೋರಿನ ನಾನು ಎಂಡ್ ಮಾಡ್ತಾಯಿದ್ದೀನಿ ಇವತ್ತಿಗೆ. ನಿಮ್ಮೆಲ್ಲರೂ ತುಂಬ ಮಿಸ್ ಮಾಡ್ಕೋತೀರಾ ಅಂತ ಗೊತ್ತು ಲಕ್ಷ್ಮೀ ರವಿ ಜೋಡಿನ. ಇನ್ನೊಂದು ಸ್ಟೋರಿಲೂ ಕೂಡ ಇದೇ ಲಕ್ಷ್ಮೀ ರವಿ ಜೋಡಿಯಾಗೇ ಬರ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ಯಾವತ್ತಿದ್ರೂ ನಾವಿಬ್ಬರು ಒಂದೇ. ಬೇರೆ ಬೇರೆ ಕ್ಯಾರೆಕ್ಟರ್ಗಳು ಚೇಂಜ್ ಆಗ್ಬೋದು, ಆದರೆ ನಮ್ಮಿಬ್ಬರು ಪೇರ್ ಮಾತ್ರ ಯಾವತ್ತಿಗೂ ಚೇಂಜ್ ಆಗೋದಿಲ್ಲ. ಆದರೆ ಕತೆ ಮಾತ್ರ ಚೇಂಜ್ ಇರುತ್ತೆ ಅಷ್ಟೆ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಎಲ್ಲ ಕಮೆಂಟ್ಸ್ಗಳು ಎಷ್ಟು ಬರುತ್ತೆ ನೋಡಿಕೊಂಡು ನಾನು ಆದಷ್ಟು ಬೇಗ ವೀಡಿಯೋಸ್ನ, ಹೊಸ ಎಪಿಸೋಡ್ನ ನಾನು ನಿಮ್ಮ ಮುಂದೆ ತೊಗೊಂಬರ್ತೀನಿ. ನಾನು ಕಾಯ್ತಾ ಇರ್ತೀನಿ, ಯಾರ್ಯಾರೆಲ್ಲ ಎಷ್ಟು ಕಮೆಂಟ್ಸ್ ಮಾಡ್ತೀರಾ, ಈ ರವಿ ಲಕ್ಷ್ಮಿನ ಎಷ್ಟು ಮಿಸ್ ಮಾಡ್ಕೋತೀರಾ ಅಂತ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಮ್ಮ ಈ ಸ್ಟೋರಿನ ಎಂಡ್ ಮಾಡಿ ಹೊಸ ಸ್ಟೋರಿನ ನಾವು ಮುಂದಕ್ಕೆ ಕಂಟಿನ್ಯೂ ಮಾಡಬೇಕಂತ ಇದ್ದೀವಿ. ದಯವಿಟ್ಟು ಕಮೆಂಟ್ಸ್ ಮಾಡಿ. ಹಾಗೆ ನಾವು ಹಾಕೋ ವೀಡಿಯೋಸ್ನ ತಪ್ಪದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಲೈಕು ನಮಗೆ ಒಂದು ಮೋಟಿವೇಶ್ನಲ್ ಆಗಿರುತ್ತೆ. ಎಲ್ಲರಿಗೂ ಬಾಯ್.